ಅಣ್ಣ ಸ್ವಲ್ಪ ಕೈ ಅಣ್ಣ ಸ್ವಲ್ಪ ಮೊಬೈಲಿಂದ
ಲೈಟ್ ಇದೆಯಾ?
ಬರುವ.
ಸರ್ ಸ್ವಲ್ಪ ಬಗ್ ಸ್ವಲ್ಪ ಫುಲ್ ಬಗ್ಬೇಕು. ಕೈ ಇಡು. ಸೊ ಕೈ ಕೈ ಇಡು. ಅಲ್ಲಿ ಮಾಡ್ಸೋಣ.
ಅಲ್ಲಿ ಅಲ್ಲಿ ಆಡಿ ಆಡಿ
ಆಡಿ ಆಡಿ ಬರ್ಬೇಕು.
ಇಲ್ಲಿ ಮಾಡ್ತಾ ಇದ್ದೀರಾ? ಹಾ. ಒಂದೂವರೆ ಗುಂಟೆ. ಹಾ. ಇನ್ನು ಎಷ್ಟಿದಾವೆ ಇನ್ನು ಈ ತರ ಉಳಿದಿರೋವು?
ಸರ್, ಇನ್ನೂ ಆಲ್ಮೋಸ್ಟ್ ಇಲ್ಲಿ ನೂರ ತೊಂಬತ್ತು ಹಾಡಿಯಲ್ಲಿ ಸರ್. ಟೋಟಲ್ ಎಲ್ಲ ಫೋರ್ ಅಂಡ್ ಹಾಫ್ ಫೈವ್ thousand ಮೇಲೆ ಇದೆ ಸರ್.
ಅಲ್ಲ, ಯಾಕೆ ಮಾಡ್ತಾ ಇಲ್ಲ?
ಸೊ ಅದೇ ಸರ್, ಫಾರೆಸ್ಟ್ ಆಕ್ಟ್ ಅಡಿಯಲ್ಲಿ ಹಿಂದೆ ಎಲ್ಲ ಪೆಂಡಿಂಗ್ ಇದ್ಬಿಟ್ಟಿದೆ ಸರ್. ಮತ್ತೆ ಸ್ಟಾರ್ಟ್ ಮಾಡಿ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ ಸರ್.
ನೀನ್ ಫಾರೆಸ್ಟ್
ಹೌದು ಸರ್, ಹೌದು ಸರ್, ಹೌದು ಸರ್.
ಡಿ ಸಿ ಎಫ್ ಯಾಕೆ ಇದು ವಿಳಂಬ ಆಗಿರೋದು?
ಇವಾಗ ಎರಡ್ ಸಾವಿರದ ಐನೂರ ಎಪ್ಪತ್ತೇಳು ಜನಕ್ಕೆ ಸೆಟ್ಲ್ ಆಗಿದೆ ಸರ್. ಬಾಕಿ ಅರ್ಜಿ ರಿಜೆಕ್ಟ್ ಆಗಿದೆ ಸರ್.
ಆಯ್ತಪ್ಪ. ಈಗ ಆಗಿರೋದಲ್ಲಮ್ಮ, ಈಗ ಆಗದಿರೋವು ಯಾಕಾಗಿಲ್ಲ?
ಇಲ್ಲ ಸರ್, ಮತ್ತೆ ಅರ್ಜಿ ಬಂದಿರಲಿಲ್ಲ. ಇವಾಗ ನಾವು ಅದನ್ನ ತಗೊಂಡು ಮತ್ತೆ ಕನ್ಸಿಡರ್ ಮಾಡ್ತಾ ಇದೀವಿ ಸರ್, ಕನ್ಸಿಡರ್ ಮಾಡ್ತಾ ಇದೀವಿ ಸರ್. ಹಾಂ, ಹೌದು ಸರ್. ಇವಾಗ ಸಬ್ ಡಿವಿಷನ್ ಲೆವೆಲ್ ಅಲ್ಲಿ ಇದೆ ಸರ್, ನಾವು ಅಟೆಂಡ್ ಮಾಡ್ತಾ ಇದ್ದೀವಿ.
ಏನು what is the tribal officer ಏನೇ? ಹಾ?
ಇಲ್ಲ, ತಾಲೂಕು officer sir, H D Kote taluk officer sir, taluk tribal officer, taluk tribal officer.
ಹಾ. ಯಾಕೆ, ಏನ್ ತೊಂದರೆ ಏನು? What is the
sir, ಈಗ ಅಪ್ಲಿಕೇಶನ್ಸ್ ಮೂರು ಸಾವಿರ ಹಾಕಿರೋದ್ರಲ್ಲಿ ಒಂದು ಸಾವಿರ ಚಿಲ್ಲರೆ ಕ್ಲಿಯರ್ ಆಗಿದೆ ಸರ್. ಈಗಿನ ಆರುನೂರ ಮೂವತ್ತ್ಮೂರು ಈಗ ಸರ್ವೆ ಆಗಬೇಕು ಸರ್.
ಆರ್ನೂರ
ಆರುನೂರ ಮೂವತ್ತ್ಮೂರು ಈಗ ಇ ಟಿ ಎಸ್ ಸರ್ವೆ ಆಗ್ಬೇಕು ಸರ್. ಇ ಟಿ ಎಸ್ survey ಆದರೆ ಈ ಜನ ಡಿಸೆಂಬರ್ ಎಂಡ್ ಅಷ್ಟರಲ್ಲಿ.
Why it is delaying ಅಂತ?
ಅಲ್ಲಿ ಅವರು ರೆಕಾರ್ಡ್ ಸಬ್ಮಿಟ್ ಮಾಡೋದ್ರಲ್ಲಿ ಈಗ ಅರಣ್ಯ ಹಕ್ಕು ಕಾಯ್ದೆ ಪ್ರಕಾರವಾಗಿ ಅವರು ಎಂಜಾಯ್ಮೆಂಟಲ್ಲಿ ಇರಬೇಕಾದಂಥ ದಾಖಲಾತಿಗಳನ್ನ ಕೇಳ್ತಾರೆ ಸರ್.
ಆ ಆ ಸಂದರ್ಭದಲ್ಲಿ ಅವ್ರ ಆಧಾರ್ ಕಾರ್ಡು ಅಥವಾ ಲಿವಿಂಗ್ದು ಆ ಥರದ್ದೆಲ್ಲ ರಿಸ್ಟ್ರಿಕ್ಷನ್ಸ್ ಸರ್. ಅರಣ್ಯ ಹಕ್ಕು ಸಮಿತಿ ಅಂತ ಒಂದು ಗ್ರಾಮ ಪಂಚಾಯತಿ ಲೆವೆಲ್ ಇರ್ತದೆ ಸರ್. ಸೊ ಅಲ್ಲಿಗೆ P D O member secretary ಇರ್ತಾರೆ ಸರ್. ಸೊ ಅಲ್ಲಿ ಅದು ಅವರು ಎಲ್ಲ ಪರಿಶೀಲನೆ ಮಾಡಿ, ನಾವು ನೋಡಲ್ ಆಫೀಸರಾಗಿ ಕೆಲಸ ಮಾಡ್ತೀವಿ ಸರ್. ಅವ್ರು ಅಲ್ಲಿ ಪರಿಶೀಲನೆ ಮಾಡಿ ಯಾವುದು ಜಿನೈನ್ ಇದೆ ಏನು ಅಂತ ಹೇಳಿ ಅವರು ಅಪ್ರೂವಲ್ ಮಾಡ್ತಾರೆ ಸರ್. ಅಪ್ರೂವಲ್ ಆಗಿರೋದನ್ನ ಅದೇ ಅವರು ಏನು ಫಾರೆಸ್ಟ್ನವರು ಹೇಳ್ದಂತೆ ಇವರು ನಿಜವಾಗಿ ಅಲ್ಲಿ ಎಂಜಾಯ್ಮೆಂಟಲ್ಲಿ ಇದ್ದರು, ಅದರಿಂದ ಇವ್ರಿಗೆ ಕೊಡ್ಬೋದು ಅಂತ ಹೇಳಿ.
ಏನಂದ್ರೆ ಏನು? ಮನೆ ಮಾಡ್ಕೊಂಡ್ರವ್ರಿಗೆ ಏನು ತೊಂದರೆ? ಇಲ್ಲಿ ವಾಸವಾಗಿರೋನ್ಗೆ ಏನು ತೊಂದರೆ?
ಸರ್, ಒಂದು ಸಬ್ಮಿಷನ್ ಸರ್. ಅಂದರೆ ವಾಸ ಆಗಿರೋರಿಗೆ ಮಲ್ಟಿಪ್ಲೈ ಆಗ್ತಲ್ಲ ಸರ್, ಅವ್ರದ್ದು ಮತ್ತೆ ಬೇರೆ ಕಡೆಯಿಂದ ಯಾರಾದರೂ ಬಂದು Sir, forest
ಪೊಲೀಸ್ನವ್ರಲ್ವಾ?
Range officer.
Range officer.
ಫಾರೆಸ್ಟ್ನವರು. ಹಾಂ.
ನಮ್ಮ ಈಗ ಆ ಪ್ರತಿ ಆಡಿಗೂ ಅಲ್ಲಿ ಇದಕ್ಕೆ ಏನು ವಲಸೆ ಬಂದಿರ್ತಾರಲ್ಲ ಸರ್, ಆ ಥರ ಕೆಲವ್ರು ಬಂದು ಸೆಟ್ಲ್ ಆಗಿದ್ರೆ ಅವ್ರದ್ದು ನಾವು ಡೀಟೇಲ್ಸ್ ತಗೊಂಡು ವೆರಿಫೈ ಮಾಡ್ತಾ ಇದೀವಿ ಸರ್. ಈಗ ಪ್ರೆಸೆಂಟ್ ಏನು ಅಲ್ಲಿ ಹಿಂದೆಯಿಂದ ಸೆಟ್ಲ್ ಆಗಿದಾರಲ್ಲ ಸರ್, ಅವ್ರಿಗೆಲ್ಲ ಕೊಟ್ಟಿದ್ದೀವಿ ಸರ್ ಅದು.
ಸರ್, ಎಲ್ಲ ಅಪ್ಲಿಕೇಶನ್ ಲಿಬರಲ್ ಲಿಬರಲ್ ಆಗಿ ಮಾಡ್ತೇವೆ
ಸ್ವಲ್ಪ ಲಿಬರಲ್ ಆಗಿ ನಿಮ್ಗೆ.
ಕರೆಂಟ್ ಕೊಟ್ಟಿಲ್ಲ ಸ್ವಾಮಿ, ಕರೆಂಟ್.
ಕರೆಂಟ್
ಸೋಲಾರ್ ಹಾಕಿದ್ದಾರೆ ಸರ್.
ಇಲ್ಲಮ್ಮ.
ಮತ್ತೆ ಸೋಲಾರ್ದು.
ಅಲ್ಲಮ್ಮ, ಕರೆಂಟ್ ಕೊಟ್ಟಿಲ್ವಾ?
ಸೋಲಾರ್ ಕೊಟ್ಟಿದ್ದಾರೆ.
ಅಪ್ಲೈ ಮಾಡಿ.
ಯಾವ ಆಡಿನಲ್ಲಿ ಇಲ್ವೇನಮ್ಮ?
ಇದೆ ಇದೆ ಮಾತಾಡಿ ಕೊಟ್ಟಿದ್ದೀವಿ.
ಮಾತ್ರ ಸೋಲಾರ್ ಕೊಟ್ಟಿದ್ದೀವಿ ಸರ್. ಅದಕ್ಕೆ ಫಾರೆಸ್ಟ್ ಅಪ್ರೂವಲ್ ಬೇಕು, ಅದು- ಅದು ವೇಟ್ ಮಾಡ್ತೀವಿ.
ಅಲ್ಲಪ್ಪ, ಕರೆಂಟ್ ಕೊಡಕ್ಕೆ ಫಾರೆಸ್ಟ್ ಅಪ್ರೂವಲ್
ಸರ್, ಕ್ರಾಸಿಂಗ್ ಮಾಡ್ಬೇಕಲ್ಲ ಸರ್, ಒಳಗಡೆ ಬಿಡ್ತಾ ಇಲ್ಲ sir.
Sir, F C
ನೀವು ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್ ಅವರು.
ಈಗ ಎಫ್ ಮೇಡಮ್, ಒಂದು ನಿಮಿಷ. ಮಾಲ್ದಾಡಿಲಿ ಈಗ
ಮಾಡಿದ್ದು ಸರ್. ಇಲ್ಲಿ ಒಟ್ಟು ನಾನೂರ ಇಪ್ಪತ್ತೆರಡು ಮನೆ ಸೋಲಾರಲ್ಲಿ ಕೊಟ್ಟಿದ್ದೀವಿ sir. Four twenty two houses sir. ಅಂದರೆ ಇವರು ಫಾರೆಸ್ಟ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಅಂತೇಳಿ ಸೋಲಾರ್ ಆಗಿ ಕೊಟ್ಟಿದ್ದೀವಿ ಸರ್. ಅದು ನಾಲ್ಕು ವರ್ಷ ಆಗಿದೆ ಸರ್. ಇವರಿಗೆ ರೆಗ್ಯುಲರ್ ಆಗಿ ಕೊಡ್ಬೋದು ಸರ್. ಯಾಕಂದ್ರೆ ಇಲ್ಲಿ ಪಕ್ಕದಲ್ಲೇ ಲೈನ್ ಇದೆ ಸರ್. ಈ ಥರ ಕೋರ್ ಫಾರೆಸ್ಟ್ ಥರ ನಾವು ಮೇನ್ ಲೈನ್ ಎಕ್ಸ್ಟೆಂಡ್ ಮಾಡೋದು ಆ ಥರ ಏನು ಸಮಸ್ಯೆ ಇಲ್ಲ ಸರ್. ಪರ್ಮಿಷನ್ ಕೊಟ್ಟರೆ ಈಗ ಮಾಲ್ದಾಡಿಗೆ ಓವರಾಲ್ ಆಗಿ ಪರ್ಮಿಷನ್ ಕೊಟ್ಟರು ಸರ್, ನಾವು ಕೊಟ್ಟು ಒಂದು ತಿಂಗಳಲ್ಲೇ ಮಾಡಿಬಿಟ್ಟು ಸರ್. ಇದನ್ನು ಎಂಟು ಆಡಿನೂ ಕವರ್ ಮಾಡ್ಬೋದು sir. Around five hundred houses ಇದೆ ಮೇಡಮ್.
ಇದನ್ನು ಮಾಡ್ತೀವಿ ಸರ್. ಅದೀಗ ಮಾಡ್ತಾ ಇದ್ದಾರೆ ಸರ್, ಮುಗಿಸಿದ್ದಾರೆ.
ಯು ಜಿ ಕೇಬಲ್ ಅಲ್ಲೇ ಮಾಡ್ಕೊಡ್ತೀವಿ ಅಂತಲೂ ಹೇಳಿದೀವಿ. ಅವರು ಪರ್ಮಿಷನ್ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ.
ಈಗ ಈ ಈ ಊರ್ ಈ ಹಾಡಿ ಇದೆಯಲ್ಲ, ಈ ಹಾಡಿಗೆ ಕರೆಂಟ್ ಇಲ್ವಾ?
ಇಲ್ಲ ಸರ್, ಇಲ್ಲ ಸರ್, ಸೋಲಾರಲ್ಲಿ ಕೊಟ್ಟಿದ್ದೀವಿ ಅಷ್ಟೇ ಸರ್.
ಕರೆಂಟ್ ಇಲ್ಲ ಸರ್.
ಸೋಲಾರಲ್ಲಿ ಕೊಟ್ಟಿದ್ದೀವಿ ಸರ್.
ಲೈನ್ ಎಷ್ಟು? Two hundred metre.
ಅದೇ ಅಲ್ಲಿ ಆ ಕಡೆ ರೋಡಿಂದ ಆ ಸೈಡಲ್ಲಿ ಇದೆ.
ಮುನ್ನೂರು ಮೀಟರ್ ದೂರದಲ್ಲಿ ಲೈನ್ ಹೋಗಿದೆ ಸರ್, ಅಲ್ಲಿಂದ ಇಲ್ಲಿ ಎಳ್ಕೊಂಡು ಬರ್ಬೇಕು.
ಎಳ್ಕೊಳಕ್ ಬರಲ್ವಾ?
ಅದೇ ಇವ್ರು ಪರ್ಮಿಷನ್ ಕೊಡ್ತಾ ಇಲ್ಲ ಸರ್. ನಾವು ರೆಡಿ ಇದ್ದೀವಿ ಸರ್.
ಯಾರ್ ಪರ್ಮಿಷನ್?